ಸಮಾಜವಾದಿ ಪಕ್ಷದ ನಾಯಕ akhilesh yadav ರವರು ಈ ಬಾರಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೆ ಉತ್ತರ ಪ್ರದೇಶದ ಕನೌಜ್ನಿಂದ ಸ್ಪರ್ಧೆ ಮಾಡೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಮೂರು ಬಾರಿ ಈ ಕ್ಷೇತ್ರ ಅವರನ್ನ ಸಂಸತ್ತಿಗೆ ಕಳುಹಿಸಿದೆ. ಹೀಗಾಗಿ ಈ ಬಾರಿಯೂ ಕೂಡ ಅದೇ ಕ್ಷೇತ್ರದಿಂದ ಸ್ಪರ್ಧೆ ಮಾಡೋದಕ್ಕೆ akhilesh yadav ರವರು ನಿರ್ಧಾರವನ್ನ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಅವರ ಪತ್ನಿ dimple yadav ಹಾಗೂ ಎಸ್ ಪಿ ದಿವಂಗತ ಮುಲಾಯಂ ಸಿಂಗ್ ಯಾದವ್ಗೆ ಮತ ಹಾಕಿ ಗೆಲ್ಲಿಸಿದ್ದ ಕ್ಷೇತ್ರ ಇದಾಗಿದೆ. ಯುಪಿಯ ಮಾಜಿ ಮುಖ್ಯಮಂತ್ರಿ ಯಾದವ್ ಅವರು ನಾಳೆ ತಮ್ಮ ನಾಮಪತ್ರವನ್ನ ಸಲ್ಲಿಸಲಿದ್ದಾರೆ. ಪಕ್ಷವು ಈ ಬಗ್ಗೆ ಮಾಹಿತಿಯನ್ನ ಹಂಚಿಕೊಂಡಿದೆ. ಅವರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅಜಂಗಡ ಕ್ಷೇತ್ರದಿಂದ ಗೆಲುವನ್ನ ಸಾಧಿಸಿದ್ರು. ಆದ್ರೆ ಅವರು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕಹಾರ್ನಲ್ಲಿಂದ ಯುಪಿ ವಿಧಾನಸಭೆಗೆ ಆಯ್ಕೆಯಾದ ನಂತರ ಸಂಸತ್ ಸ್ಥಾನಕ್ಕೆ ಅಥವಾ ಸಂಸದೀಯ ಸ್ಥಾನಕ್ಕೆ ಅವರು ರಾಜೀನಾಮೆಯನ್ನ ನೀಡಿದ್ರು. ಇನ್ನು kannauj ಕ್ಷೇತ್ರ ಸಮಾಜವಾದಿ ಪಕ್ಷದ ಭದ್ರಕೋಟೆ ಅಂತಾನೆ ಅನಿಸ್ಕೊಂಡಿದೆ. ಆದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸಬ್ರತ್ ಪಾಠಕ್ ಅವರು ಹದಿನಾಲ್ಕು ಸಾವಿರಕ್ಕಿಂತ ಕಡಿಮೆ ಮತಗಳಿಂದ ಗೆಲ್ಲುವ ಮೂಲಕ ಕ್ಷೇತ್ರವನ್ನ ಬಿಜೆಪಿ ವಶಕ್ಕೆ ಪಡೆದುಕೊಂಡಿತ್ತು. ಎರಡ್ ಸಾವಿರದ ಹನ್ನೆರಡರಲ್ಲಿ ನಡೆದ ಉಪಚುನಾವಣೆಯಲ್ಲಿ akhilesh yadav ಅವರ ಪತ್ನಿ ಈ ಕ್ಷೇತ್ರದಲ್ಲಿ ಗೆಲುವನ್ನ ದಾಖಲಿಸಿದ್ರು. ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆಯಲ್ಲಿ ಕ್ಷೇತ್ರದಲ್ಲಿ ಮತ್ತೆ ಅವರು ಗೆದ್ದಿದ್ರು. ನಿಮ್ಮನ್ನ ಮೇಕೆ ಹಾಗೆ ಕಡ್ದು ಹಾಕ್ತೀನಿ ಅಂತ ಯುಪಿಯ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ರವರಿಗೆ ಯುವಕನೋರ್ವ ಧಮಕಿಯನ್ನ ಹಾಕಿದ್ದ. ಈತ ವಿಡಿಯೋ ಸಂದೇಶದ ಮೂಲಕ ಧಮಕಿ ಹಾಕಿದ್ದ, ಕೊಲೆ ಬೆದರಿಕೆಯನ್ನ ಹಾಕಿದ್ದ. ಇದೀಗ ಪೊಲೀಸರು ಆತನ ಬಂಧನಕ್ಕೆ ಓಡಾಡ್ತಾ ಇದ್ದಾರೆ, ಜಾಲವನ್ನ ಬೀಸಿರುವಂತದ್ದು. ಯುಪಿಯ ಮುಖ್ಯಮಂತ್ರಿಯಾದ ಯೋಗಿ ಆದಿತ್ಯನಾಥ್ ಅವರಿಗೆ ಸಾಮಾಜಿಕ ಜಾಲತಾಣದಲ್ಲಿ ಬೆದರಿಕೆಯನ್ನ ಹಾಕಿದ್ದ ಯುವಕನ ವಿರುದ್ಧ ಇದೀಗ ಪ್ರಯಾಗ್ರಾಜ್ ಪೊಲೀಸರು ಎಫ್ಐಆರ್ ಅನ್ನ ದಾಖಲಿಸಿಕೊಂಡಿದ್ದು ಆತನ ಬಂಧನಕ್ಕೆ ಬಲೆ ಬೀಸ್ತಾ ಇದ್ದಾರೆ. ವೈರಲ್ ವಿಡಿಯೋ ಆಧಾರದ ಮೇಲೆ ಆರೋಪಿ ಶಮೀಮ್ ಅಲಿಯಾಸ್ ಬಬ್ಬು ವಿರುದ್ಧ ಪ್ರಯಾಗ್ರಾಜ್ ಗಂಗಾನಗರ್ ವಲಯದ ನವಾಬ್ಗಂಜ್ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಇನ್ನು ಸಾಮಾಜಿಕ ಜಾಲತಾಣದಲ್ಲಿ ಈ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಸಾಮಾಜಿಕ ಕಾರ್ಯಕರ್ತ ನವೇಶ್ ಕುಮಾರ್ ಪ್ರಕರಣ ದಾಖಲಿಸಿದ್ದಾರೆ. ವಾಸ್ತವವಾಗಿ ಆರೋಪಿ ಶಮೀಮ್ ಅಲಿಯಾಸ್ ಅಬ್ಬುನ ವಿಡಿಯೋ ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗ್ತಾ ಇದೆ. ಈ ವಿಡಿಯೋದಲ್ಲಿ ಶಮೀಮ್ ಯೋಗಿ ತನ್ನ ಮನೆಯ ಮೇಲೆ ಬುಲ್ಡೋಸರ್ ಹತ್ತಿಸೋದಕ್ಕೆ ಧೈರ್ಯ ಮಾಡಿದ್ರೆ ಮೇಕೆಯಂತೆ ಆತನನ್ನ ಕಡ್ದು ಹಾಕ್ತೀನಿ ಅಂತ ಹೇಳಿಕೆಯೊಂದನ್ನ ಅಥವಾ ಬೆದರಿಕೆಯನ್ನ ಹಾಕಿದ್ದ. ಇತ್ತೀಚಿನ ದಿನಗಳಲ್ಲಿ ಅಂದ್ರೆ ಕಳೆದ ಕೆಲವೊಂದಿಷ್ಟು ತಿಂಗಳುಗಳಿಂದ ರಾಹುಲ್ ಗಾಂಧಿ ಅವರು ಪದೇ ಪದೇ ಅದ್ಯಾಕೋ ಗೊತ್ತಿಲ್ಲ ಐಶ್ವರ್ಯ ರಾಯ್ ಮತ್ತು ಅಮಿತಾಬ್ ಬಚ್ಚನ್ ರವರ ಹೆಸರನ್ನ ಪದೇ ಪದೇ ಪ್ರಸ್ತಾಪ ಮಾಡ್ತಾ ಇರ್ತಾರೆ. ಅವರು ರ್ಯಾಲಿಗಳಲ್ಲಾಗಿರಬಹುದು, ಪ್ರಚಾರದ ಭಾಷಣಗಳಲ್ಲಾಗಿರಬಹುದು, ಅವರಿಬ್ಬರ ಹೆಸರುಗಳನ್ನ ಪದೇ ಪದೇ ಉಲ್ಲೇಖ ಮಾಡ್ತಾ ಇರ್ತಾರೆ. ಹೀಗಾಗಿ ಈ ಬಾರಿಯೂ ಕೂಡ ಮತ್ತೆ ಅವರ ಹೆಸರನ್ನ ಅವರು ತೆಗೆದುಕೊಂಡಿದ್ದಾರೆ. ಈಗ ರಾಹುಲ್ ಗಾಂಧಿ ಅವರು ಮತ್ತೆ ಅದೇ ದಾರಿಯನ್ನ ಹಿಡಿದಿದ್ದಾರೆ. ನವದೆಹಲಿಯಲ್ಲಿ ನಡೆದಂತಹ ಸಾಮಾಜಿಕ ನ್ಯಾಯ ಸಮ್ಮೇಳನದಲ್ಲಿ ಅವರು ಐಶ್ವರ್ಯ ರಾಯ್ ಮತ್ತು ಅಮಿತಾಬ್ ಬಚ್ಚನ್ ಅವರ ಹೆಸರನ್ನ ಹೇಳ್ತಾರೆ. ಅವರ ಮತ್ ಜೊತೆಗೆ ವಿರಾಟ್ ಕೊಹ್ಲಿ ಹೆಸರನ್ನೂ ಕೂಡ ಹೇಳಿದ್ದಾರೆ. ನನಗೆ ರಾಜಕೀಯದಲ್ಲಿ ಆಸಕ್ತಿ ಇಲ್ಲ, ನಾನು ರಾಜಕೀಯದ ಬಗ್ಗೆ ಗಂಭೀರವಾಗಿಲ್ಲ ಎಂದು ಅವರು ಮಾಧ್ಯಮಗಳಲ್ಲಿ ಹೇಳುತ್ತಲೇ ಬರ್ತಾ ಇದ್ದಾರೆ. ಅವರಿಗೆ ನರೇಗಾಕ್ಕಾಗಿ, ಭೂ ಸ್ವಾಧೀನ ಕಾಯ್ದೆಗಾಗಿ ಹೋರಾಡುವುದು ಗಂಭೀರ ಅಲ್ಲವೇ ಅಂತ ಪ್ರಶ್ನೆ ಮಾಡಿದ್ದಾರೆ. ಅಮಿತಾಬ್ ಬಚ್ಚನ್, ಐಶ್ವರ್ಯ ರೈ, ವಿರಾಟ್ ಕೊಹ್ಲಿ ಬಗ್ಗೆ ಮಾತನಾಡೋದು ಗಂಭೀರವೇ ಎಂದು ಅವರು ಪ್ರಶ್ನೆ ಮಾಡಿದ್ದಾರೆ. ಫೆಬ್ರವರಿ ತಿಂಗಳಲ್ಲೂ ಕೂಡ ರಾಹುಲ್ ಗಾಂಧಿ ಅವರು ಐಶ್ವರ್ಯ ಹೆಸರನ್ನ ಉಲ್ಲೇಖ ಮಾಡಿದ್ರು. ರಾಮ ಮಂದಿರ ಉದ್ಘಾಟನೆ ವೇಳೆ ಅಮಿತಾಬ್ ಬಚ್ಚನ್, ಐಶ್ವರ್ಯ ರೈ, ಅಂಬಾನಿ, ಅದಾನಿ ಜೊತೆಗೆ ಮೊದಲಾದ ಉದ್ಯಮಿಗಳನ್ನ ನೋಡದೆ, ಆದ್ರೆ ಒಬ್ಬನೇ ಒಬ್ಬ ಬಡವನನ್ನ, ರೈತನನ್ನ, ಕಾರ್ಮಿಕನನ್ನ ಅಥವಾ ನಿರುದ್ಯೋಗಿಯನ್ನ ನಾನಲ್ಲಿ ನೋಡ್ಲಿಲ್ಲ ಅಂತ ಹೇಳುವ ಮೂಲಕ ಅವರು ಸಾಕಷ್ಟು ಚರ್ಚೆಯನ್ನ ಹುಟ್ಟು ಹಾಕಿದ್ರು. ನಟಿ ತಮನ್ನಾ ಭಾಟಿಯಾ ವಿರುದ್ಧ ಇದೀಗ ಸೈಬರ್ ಕ್ರೈಮ್ ಪೊಲೀಸರು ನೋಟಿಸ್ ಒಂದನ್ನ ಕಳಿಸಿದ್ದಾರೆ. ಅಕ್ರಮವಾಗಿ ಜಾಹೀರಾತಿನಲ್ಲಿ ಭಾಗಿಯಾಗಿದ್ದಕ್ಕೆ ಅಥವಾ ಒಂದು ಅಕ್ರಮ ಆಪ್ ನ ಬಗ್ಗೆ ಜಾಹೀರಾತನ್ನ ಕೊಟ್ಟಿದ್ದಕ್ಕಾಗಿ ಈ ನೋಟಿಸ್ ಅನ್ನ ಕೊಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ನಟಿ ತಮನ್ನಾ ಭಾಟಿಯಾ ಅವರಿಗೆ ಮಹಾರಾಷ್ಟ್ರದ ಸೈಬರ್ ಇಲಾಖೆಯವರು ನೋಟಿಸ್ ಅನ್ನ ಕೊಟ್ಟು ವಿಚಾರಣೆಗೆ ಹಾಜರಾಗುವಂತೆ ಹೇಳಿದ್ದಾರೆ. ಅಕ್ರಮವಾಗಿ ಐಪಿಎಲ್ ನ ಪ್ರಸಾರ ಮಾಡಿದ ಆರೋಪ ಹೊಂದಿರುವ ಫೇರ್ ಪ್ಲೇ ಆಪ್ ಪ್ರಚಾರದಲ್ಲಿ ನಟಿ ತಮನ್ನಾ ಅವರು ಕೂಡ ಭಾಗಿಯಾಗಿದ್ರು ಎನ್ನಲಾಗ್ತಾ ಇದೆ. ಹೀಗೆ ಈ ಆಪ್ ಮಹದೇವ್ ಆನ್ಲೈನ್ ಗೇಮಿಂಗ್ ಆಪ್ಗೆ ಸೇರಿರುವಂತದ್ದು ಅಥವಾ ಅದರ ಅಂಗಸಂಸ್ಥೆ ಆಗಿದೆ. ಇದರಿಂದ ತಮನ್ನಾ ಅವರಿಗೂ ಕೂಡ ತೊಂದರೆ ಆಗೋ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಸೆಲೆಬ್ರಿಟಿಗಳು ಹಲವಾರು ಪ್ರಾಡಕ್ಟ್ಗಳ ಪ್ರಚಾರ ಮಾಡ್ತಾರೆ. ಅನೇಕ ಬಾರಿ ನಾವು ಪ್ರಮೋಷನ್ ಮಾಡ್ತಾ ಇರುವ ಸಂಸ್ಥೆ ಎಂಥದ್ದು, ಅದರ ಹಿನ್ನೆಲೆ ಏನು ಅನ್ನೋದನ್ನ ತಿಳಿದುಕೊಳ್ಳದೆ ದುಡ್ಡಿಗಾಗಿ ಜಾಹೀರಾತನ್ನೇ ನಾವು ಮಾಡಿಬಿಡ್ತಾರೆ. ಆದ್ರೆ ಅದಾದ ನಂತರ ಸಂಸ್ಥೆಗಳು ಈ ರೀತಿಯ ತೊಂದರೆಗೆ ಸಿಲುಕಿದಾಗ ಅದರ ದುಷ್ಪ್ರಭಾವ ಸೆಲೆಬ್ರಿಟಿಗಳ ಮೇಲೂ ಕೂಡ ಕಂಡುಬರುತ್ತೆ. ಅವರು ಕೂಡ ವಿಚಾರಣೆಯನ್ನ ಎದುರಿಸಬೇಕಾಗುತ್ತೆ. ಇದೀಗ ನಟಿ ತಮನ್ನಾ ವಿಚಾರದಲ್ಲಿ ಆಗಿರೋದು ಅದೇನೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ I P L O T T ಹಕ್ಕನ್ನ ಜಿಯೋ ಸಿನಿಮಾ ಪಡೆದುಕೊಂಡಿದೆ. ಯಾವುದೇ ಬ್ರಾಡ್ಕಾಸ್ಟಿಂಗ್ ಹಕ್ಕು ಪಡೆಯದೆ ಆ ಈ ವರ್ಷ I P L ನ ಫೇರ್ ಪ್ಲೇ ಆಪ್ ನಲ್ಲಿ ಪ್ರಸಾರ ಮಾಡಲಾಗಿತ್ತು. ಇದರಿಂದ ಅಧಿಕೃತವಾಗಿ ಪ್ರಸಾರ ಹಕ್ಕು ಪಡೆದಂತಹ ಜಿಯೋ ಆಪ್ ಇದೀಗ ಕೇಸನ್ನ ದಾಖಲು ಮಾಡಿದೆ.